ಅಧ್ಯಕ್ಷರು ಇವತ್ತು ಒಂದು ರೀತಿಯಲ್ಲಿ ಕೆಲವೊಂದು ಗುರುತರವಾದಂಥ ಆಪಾದನೆಯನ್ನು ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಇವಾಗಲೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಆ ಆಪಾದನೆ ಮಾಡಿರುವಂಥದ್ದು ನನ್ನ ಮೇಲೆ, ವೈಯಕ್ತಿಕವಾಗಿ ನನ್ನ ಮೇಲೆ ಮಾಡಿದ್ದಾರೆ. ಹಾಗಾಗಿ ಒಂದು ಆಪಾದನೆ ಅವರದ್ದು, ಇವತ್ತು ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ಅನುದಾನವನ್ನು ಒದಗಿಸಿಕೊಡುವಂಥ ಕೆಲಸ ಕಾರ್ಯ ಮಾಡಬೇಕು ಅಂತೇಳಿ ಇನ್ನೊಂದು ಆಪಾ ಒಂದು ಆಪಾದನೆ. ಹೆಚ್ಚಿನ ಅಂಶ ಇವತ್ತು ಕಳೆದ ಒಂದು ವರ್ಷದಲ್ಲಿ ಶಾಸಕರಿಗೆ ಬರುವಂಥ ಅನುದಾನ ಎರಡು ಕೋಟಿ ರೂಪಾಯಿ ಆಲ್ರೆಡಿ ಕಳೆದ ವರ್ಷದ್ದು ರಿಲೀಸ್ ಆಗಿದೆ. ಈ ವರ್ಷದ್ದು ಕೂಡ ಐವತ್ತೈದು ಲಕ್ಷ ರೂಪಾಯಿ ಇವಾಗಲೇ ಪ್ರಥಮ ಕಂತಿದ್ದು ರಿಲೀಸ್ ಆಗಿದೆ. ಶಾಸಕರ ಅನುದಾನ ಕೂಡ ಬ- ಬರುವುದಿಲ್ಲ ಅನ್ನೋದಕ್ಕೆ ಹೆಚ್ಚಿನ ಅಂಶ ರಿಲೀಸ್ ಆಗಿ ಆಗಿದ್ದೇ ಒಂದು ಉದಾಹರಣೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತೇಳಿ ಇವತ್ತು ನಾನೇ ಸ್ವತಃ ಹಿಂದೆ ನಾನು ಶಾಸಕನಾಗಿರುವಾಗ ಪ್ರಾರಂಭ ಮಾಡಿದಂಥ ಯೂನಿವರ್ಸಿಟಿ ಕಾಲೇಜ್ ರಿಸರ್ಚ್ ಸೆಂಟರ್, ಅದಕ್ಕೆ ಮೊನ್ನೆ ಇತ್ತೀಚಿನ ದಿವಸ ಐದು ಕೋಟಿ ರೂಪಾಯಿ ಹಣವನ್ನು ರಿಲೀಸ್ ಮಾಡುವಂಥ ಕೆಲಸ ಕಾರ್ಯ ಇವತ್ತು ಆರ್ಥಿಕ ಇಲಾಖೆ ಮುಖಾಂತರ ಮಾತಾಡಿ ರಿಲೀಸ್ ಮಾಡುವಂಥ ಕೆಲಸ ಕಾರ್ಯ ಆಗಿದೆ. ಅದೇ ರೀತಿಯಾಗಿ ಮೊನ್ನೆ ಮೊನ್ನೆ ಶಾಸಕರಿಗೆ ಸಂಬಂಧಪಟ್ಟಂಥ ಏನು ಗುತ್ತಿಗೆ ಇದೆ, ಅವರ ರಿ- ಸಂಬಂಧಿಕರಿಗೆ ಸಂಬಂಧಪಟ್ಟ ಗುತ್ತಿಗೆ ಇದೆ, ಹತ್ತು ಕೋಟಿ ರೂಪಾಯಿ ಅನುದಾನ ರಿಲೀಸ್ ಆಗಿದೆ. ಕಡಲ ಕಡಲಿಗೆ ಕಲ್ಲು ಹಾಕುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಆಗಿದೆ. ಅನುದಾನನೇ ಇಲ್ಲ ಅಂಥೇಳಿ ಇವತ್ತು ಹೇಳುವಂಥ ಇವತ್ತು ಬಿ ಜೆ ಪಿ ಅಧ್ಯಕ್ಷರು ಮತ್ತು ಅವರ ಅನುಯಾಯಿಗಳು ಹೆಚ್ಚು ಈ ಅನುದಾನ ಎಲ್ಲಿಂದ ಬಂತು? ಇಂಥದ್ದು ಸಾವಿರ ಉದಾಹರಣೆ ನಾನು ಕೊಡಬಲ್ಲೆ. ಅದೇ ರೀತಿಯಾಗಿ ಒಂದು ಕಡೆ ಅನುದಾನ ಇಲ್ಲ, ಮತ್ತೊಂದು ಕಡೆ ವಿನಯ್ ಕುಮಾರ್ ಸೊರಕೆ ಅವರು ಗುತ್ತಿಗೆದಾರರಿಗೆಲ್ಲ ಲೆಟರ್ ಕೊಡ್ತಾ ಇದ್ದಾರೆ. ಇವತ್ತು ಲೆಟರ್ ಕೊಟ್ಟು ಮಾ ಆ, ಇವತ್ತು ಅನುದಾನ ಕೊಡಿಸ್ತೀನಿ ಅನ್ನುವಂಥ ರೀತಿ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂತೇಳಿ. ನಾನು ಹಿಂದೆ ಶಾಸಕನಾಗಿರುವಾಗ ಕೂಡ, ಹಿಂದೆ ಮಾಜಿ ಶಾಸಕನಾಗಿರುವಾಗ ಕೂಡ, ಈಗ ಕೂಡ ಯಾರಾದರೂ ಬಂದು ಸರ್ಕಾರದ ಮುಖಾಂತರ ಅನುದಾನವನ್ನು ಒದಗಿಸಿಕೊಡ್ತೇವೆ ಅಂತ ಹೇಳಿದರೆ ನಾನು ಪತ್ರ ಕೊಡ್ತಾ ಇದ್ದೇನೆ. ಇದೇ ಅರುಣ್ ಶೆಟ್ಟರು, ಬಿ ಜೆ ಪಿಯ ಇವರು ಮುಖಂಡರು, ನನ್ನ ಹತ್ರ ಬಂದು ನಮ್ಮದೊಂದು ರಸ್ತೆ ಇದೆ, ನೀವು ಪತ್ರ ಕೊಟ್ಟರೆ ಆ ರಸ್ತೆಗೆ ಅನುದಾನ ಬರ್ತದೆ, ನೀವೊಂದು ಪತ್ರ ಕೊಡಬೇಕು ಅಂತ ನನ್ನ ಹತ್ರನೇ ಕೇಳ್ಕೊಂಡಿದ್ರು ಹಿಂದೆ ಹಿಂದಿನ ಅವಧಿಯಲ್ಲಿ. ನಾನು ಪತ್ರ ಕೊಟ್ಟಿದ್ದೆ.
ಐದು ಕೋಟಿ ರೂಪಾಯಿ ಹಣ ರಿಲೀಸ್ ಆಯಿತು. ನಂತರ ಅದರ ಜೊತೆಯಲ್ಲಿ ಮೂರು ನಾಲ್ಕು ವರ್ಕ್ ಸೇರಿಸಿಕೊಟ್ಟಿದ್ದೆ. ಹಾಗಿದ್ರೆ ಈ ರೀತಿ ಅನುದಾನ ಬರುವಂಥದ್ದು ತಪ್ಪೇ? ಒಂದು ವೇಳೆ ನಮ್ಮ ಶಿಫಾರಸಿನ ಮುಖಾಂತರ ನಾನು ಉದ್ಘಾಟನೆ ಮಾಡಿಲ್ಲ, ನಾನು ಶಿಲಾನ್ಯಾಸ ಮಾಡಿಲ್ಲ, ಆ ಕಾಮಗಾರಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಡೆದಿದೆ. ಇವತ್ತು ನಮ್ಮ ಊರಲ್ಲಿ ನನಗೆ ಕೂಡ ಅರವತ್ತೊಂಬತ್ತು ಸಾವಿರ ಚಿಲ್ಲರೆ ಜನರು ಮತ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನನಗೆ ಕೂಡ ಬದ್ಧತೆ ಇದೆ. ನಮಗೆ ನೇರವಾಗಿ ಇವತ್ತು ಕೆಲಸ ಮಾಡುವಂಥ ಅವಕಾಶ ಇಲ್ಲದಿದ್ದರೂ ಕೂಡ ಇವತ್ತು ನಮ್ಮ ಸರ್ಕಾರ ಇರೋದರ ಮುಖಾಂತರ ಅದರ ಮುಖಾಂತರ ಪ್ರಯತ್ನ ಮಾಡೋದನ್ನು ನಾವು ಮಾಡ್ತಾ ಇದ್ವಿ. ಅದು ತಪ್ಪು ಅನ್ನುವಂಥ ರೀತಿಯಲ್ಲಿ ಕೂಡ ಒಂದು ಕಡೆ ಅನುದಾನನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮಾಡ್ತಾರೆ, ಇನ್ನೊಂದು ಕಡೆ ಅನುದಾನ ಬಂದಾಗ ಇವತ್ತು ಅದಕ್ಕೆ ಕೂಡ ಟೀಕೆ ಮಾಡುವಂಥ ಕೆಲಸ ಕಾರ್ಯ ಮಾಡ್ತಾರೆ. ಒಂದು ದ್ವಂದ್ವತೆ ಇದೆ, ಅವರ ಟೀಕೆಯಲ್ಲಿ ಒಂದು ರೀತಿಯ ದ್ವಂದ್ವತೆ ಇದೆ. ಅದೇ ರೀತಿಯಾಗಿ ಇವತ್ತು ನಿರ್ಲಕ್ಷ್ಯ, ನಾನು ಮೊನ್ನೆ ನಮ್ಮ ಪಕ್ಷದ ಸಭೆಯಲ್ಲಿ ಒಂದು ರೀತಿಯಲ್ಲಿ ಎಲ್ಲ ಕಡೆಯಿಂದ ಕೂಡ ರಸ್ತೆಗಳೆಲ್ಲ ವಿಪರೀತವಾಗಿ ಹಾಳಾಗಿದೆ, ಕಡಲು ಕೊರೆತ ಆಗ್ತಾ ಇದೆ. ಅದೇ ರೀತಿಯಾಗಿ ಏನೇನು ಹಿಂದೆ ಇವತ್ತು ಯಾವ್ದ್ಯಾವುದು ನಮ್ಮ ಕ್ಷೇತ್ರಕ್ಕೆ ಮಂಜೂರಾತಿ ಆಗಿತ್ತು, ಇನ್ನೂ ಕೂಡ ಇಲ್ಲಿ ಬನ್ನಿ, ರೈಟ್. ಇನ್ನೂ ಕೂಡ ಅದಕ್ಕೆ ಅನುದಾನ ಬರುವಂಥ ಅವಕಾಶಗಳಾಗಲಿಲ್ಲ. ಅನುದಾನ ಬಂದಿದ್ರೂ ಕೂಡ ಅದು ಖರ್ಚಾಗ್ತಾ ಇಲ್ಲ. ಉದಾಹರಣೆಗೆ ಎಲ್ಲೂರಿನಲ್ಲಿ ನಾನು ಶಾಸಕನಾಗಿರುವಾಗ ಒಂದು I T ಐಯನ್ನು ಮಂಜೂರಾತಿ ಮಾಡಿದ್ದೆ. ಅದಕ್ಕೆ ಜಾಗ ಕೂಡ ಇವತ್ತು ಸಾಧಾರಣ ನಾಲ್ಕು ಎಕರೆ ಜಾಗವನ್ನು ಎಲ್ಲೂರಲ್ಲಿ ಇವತ್ತು ಅದಕ್ಕೆ ಜೋಡಣೆ ಮಾಡುವಂಥ ಕೆಲಸ ಕಾರ್ಯ ಕೂಡ ಆಗಿತ್ತು ಎಲ್ಲೂರಿನಲ್ಲಿ. ಸಾಧಾರಣ ಆರು ವರ್ಷ ಕಳೆಯಿತು, ಐದು ಕೋಟಿ ರೂಪಾಯಿ ಅನುದಾನ ಬಂದು ಠೇವಣಿ ಇದೆ, ಖಾತೆಯಲ್ಲಿ ಠೇವಣಿ ಇದೆ, ಇನ್ನೂ ಕೂಡ ಜಾಗದ ಬಗ್ಗೆ ಇತ್ಯರ್ಥ ಆಗಲಿಲ್ಲ. ನಾನು ಸೂಚಿಸಿದಂಥ ಜಾಗದಲ್ಲಿ ಯಾವುದೇ ತಕರಾರಿಲ್ಲ, ಸರ್ಕಾರಿ ಜಾಗ ಇದೆ, ಒಂಬತ್ತು ಎಕರೆ ಜಾಗ ಇದೆ. ಅಲ್ಲಿ ಅಲ್ಲಿ ಆಗ್ಲಿಕ್ಕೆ ಅಂತೇಳಿ ಬೇರೆ ಬದಲಾವಣೆ ಬದಲಾವಣೆ ಮಾಡುವಂಥ ಕೆಲಸ ಕಾರ್ಯ ಆಯಿತು. ಆ ಬದಲಾವಣೆ ಅವರು ತೋರಿಸಿರುವಂಥ ಜಾಗ ಎ ಸಿ ಸಿ ಇವತ್ತು ಸಿಮೆಂಟ್ ಅವರಿಗೆ ಆಲ್ರೆಡಿ ಇವತ್ತು ಮಂಜೂರಾತಿ ಆಗಿದೆ, ಡಿನೋಟಿಫೈ ಆಗಬೇಕೀಗ. ಅದು ಡಿನೋಟಿಫೈ ಮಾಡುವಂಥ ಸ್ಟೇಜಲ್ಲಿ ಇಲ್ಲ. ಹಾಗಾಗಿ ಇವತ್ತು ಆ ಅನುದಾನ ಸ್ಟಕ್ ಸ್ಟಕ್ ಆಗಿದೆ. ಕಡಲ್ ಕೊರತೆಗೆ ವಿನಯ್ ಕುಮಾರ್ ಸರ್ಗೆ ಅನುದಾನ ಕೊಡಿಸಲಿ ಅಂತೇಳಿ ಪ್ರಸ್ತಾಪ ಮಾಡಿದ್ರು ಮೊನ್ನೆ. ಹೆಚ್ಚು ನಿಮಿಷ ಕಳೆದ ಸಲ ಕಡಲ್ ಕೊರತೆ ಆದಾಗ ಮುಖ್ಯಮಂತ್ರಿಗಳು ಬಂದಾಗ ಉಸ್ತುವಾರಿ ಸಚಿವರು, ಮೀನುಗಾರಿಕಾ ಸಚಿವರು ಇವತ್ತು ಎಲ್ಲರೂ ಕೂಡ ಅಲ್ಲಿ ಭೇಟಿ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ನಡಿ ನಡಿಕುದುರಿಗೆ ಅಲ್ಲಿ ನಾನೇ ಸ್ವತಃ ಇವತ್ತು ಫೈನಾನ್ಸ್ ಸೆಕ್ರೆಟರಿ ಹತ್ರ ನಮ್ಮ ಇನ್ಚಾರ್ಜ್ ರೇಜು ಅವರು, ಆತಿಕರವರು, ಅದೇ ರೀತಿಯಾಗಿ ವಿಶಾಲ್ ರವರ ಹತ್ರ ಜವಾಬ್ದಾರಿ ಇತ್ತು ಹಿಂದೆ, ಆ, ಇದಕ್ಕೆ ಪೋರ್ಟ್ನ ಜವಾಬ್ದಾರಿ ಇತ್ತು. ಗೌ- ಗೌರವ್ ಗುಪ್ತರವರು ಜವಾಬ್ದಾರಿಯಲ್ಲಿದ್ದರು. ಅವರ ಹತ್ರ ಮಾತಾಡಿ ನಾಲ್ಕು ಕೋಟಿ ರೂಪಾಯಿ ಹಣ ಇವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮಂಜೂರಾತಿ ಮಾಡಿಸುವಂಥ ಕೆಲಸ ಕಾರ್ಯ ಮಾಡಿದ್ದೇವೆ. ಇವತ್ತು ಮಾಡಿದರೆ ಅದು ಇನ್ನೂ ಕೂಡ ಅನುಷ್ಠಾನಕ್ಕೆ ಬರಲಿಲ್ಲ. ಇವತ್ತು ಸೆಕ್ರೆಟರಿಯೇಟಲ್ಲೇ ಬಾಕಿ ಆಗಿದೆ. ಅದರ ಹಿಂದೆ ಹೋಗುವವರು ಯಾರು ಕೂಡ ಇಲ್ಲ. ಈ ರೀತಿಯಲ್ಲಿ ಕಡಲು ಕೊರೆತ ಕೂಡ ಇವತ್ತು ಅನುದಾನದ ಬಗ್ಗೆ ಕೂಡ ನಮ್ಮ ಮಟ್ಟಿಗೆ ನಮಗೆ ಆ, ಇವತ್ತು ಎಷ್ಟು ಅವಕಾಶ ಇದೆ ಅದಕ್ಕೆ ಹೊಂದಿಕೊಂಡು ಆ ಪ್ರಯತ್ನಗಳನ್ನು ನಡೆಸುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಕಾಪು ಕ್ಷೇತ್ರದ ಎಲ್ಲ ರಸ್ತೆಗಳು ಕೂಡ ಹಾಳಾಗಿದೆ. ಇವತ್ತು ಕಟಪಾಡಿ ಶಿರುವ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಅದೇ ರೀತಿಯಾಗಿ ಇವತ್ತು ಆ, ಒಂದು ರೀತಿಯಲ್ಲಿ ಆ, ವ್ಯಾಪಾರಕ್ಕೋಸ್ಕರ ಇವತ್ತು ಒಂದು ಶಾಸಕ ಶಾಸಕತ್ವದ ಅವಶ್ಯಕತೆ ಉಂಟಾ? ಇವತ್ತು ಮೂವತ್ತೆಂಟು ರೂಮ್ಸಿನ ಒಂದು ರಿಸಾರ್ಟ್ ಆಗಿದೆ. ಅದರಲ್ಲಿ ನನಗೆ ತಿಳಿದ ಮಟ್ಟಿಗೆ ಯಾವುದೇ ರೀತಿಯ ಪರ್ಮಿಷನ್ ಆಗಲಿಲ್ಲ, ಎನ್ವೈರ್ಮೆಂಟ್ ಪರ್ಮಿಷನ್ ಆಗಲಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಸಿ ಆರ್ ಝೆಡ್ ಪರ್ಮಿಷನ್ ಆಗಲಿಲ್ಲ. ಅಲ್ಲಿಗೆ ಕರೆಂಟ್ ಒದಗಿಸುವಂಥ ಕೆಲಸ ಕಾರ್ಯ ಆಗಿದೆ. ಅದರ ಏ, ಇವತ್ತು ಅದು ಉದ್ಘಾಟನೆ ಕೂಡ ಆಗಿ ಆಗಿ ಆಯಿತು. ಹೆಚ್ಚಿನ ಅಂಶ ಎಲ್ಲ ಪ್ರಭಾವಗಳು ಕೂಡ ಇವತ್ತು ತಮ್ಮ ಸ್ವಂತ ವ್ಯಾಪಾರಕ್ಕೋಸ್ಕರ ವಿನಿಯೋಗ ಆದರೆ, ಹೆಜಮಾಡಿಯಲ್ಲಿ ಬಂದರು ಮಂಜೂರಾತಿ ಮಾಡಿದ್ದೇವೆ. ಅಲ್ಲಿ ಒತ್ತಡ ಇದೆ, ಅಲ್ಲಿರುವಂಥ ಹತ್ತು ಎಕರೆ ಜಾಗವನ್ನು ಒಬ್ಬರಿಗೆ ಖಾಸಗಿಯವರಿಗೆ ಕೊಡಬೇಕು ಅಂತ ಹೇಳಿ. ಸುಜ್ಲಾನ್ನ ಪರಿಸರದಲ್ಲಿ ಇವತ್ತು ಸುಧಾರಣ ಆ, ಒಂದು ಸಾವಿರದ ಇನ್ನೂರು ಎಕರೆ ಸುಜ್ಲಾನ್ನವರಿಗೆ ಕೊಟ್ಟಿತ್ತು. ಅದರಲ್ಲಿ ಆರುನೂರು ಚಿಲ್ಲರೆ ಎಕರೆಯನ್ನ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ ಸುಜ್ಲಾನ್ ಅವರು. ಇನ್ನು ಆರುನೂರು ಎಕರೆ ರಸ್ ಇವತ್ತು ಭೂಮಿ ಎಲ್ಲಿ ಹೋಗಿದೆ ಅಂತ ಹೇಳಿಲ್ಲ. ಇವತ್ತು ಅದನ್ನ ಸುಜ್ಲಾನ್ ಮುಳುಗಿ ಹೋಯಿತು. ಸುಜ್ಲಾನ್ ಮುಳುಗಿ ಹೋದ ನಂತರ ಕೆಲವು ಕೆ ಡಿ ಪಿ ಮುಖಾಂತರ ಕೆಲವರು ಲೀಸಿ ತಗೊಂಡು, ಆ ಲೀಸಿನ ಕಂಡೀಷನ್ ಏನು ಅಂತ ಹೇಳಿದ್ರೆ ಕೈಗಾರಿಕಾ ಯಾರ್ಡ್ ಮಾಡಿ ಹಚ್ಚಬೇಕು ಅಂತ ಹೇಳಿ. ಆದ್ರೆ ಅದನ್ನು ವ್ಯಾಪಾರ ಮಾಡ್ತಾ ಇದ್ದಾರೆ. ನಲವತ್ತು ಸಾವಿರ ರೂಪಾಯಿಗೆ ಸೆನ್ಸಿಗೆ ಪರ್ಚೇಸ್ ಮಾಡಿದಂಥ ಜಾಗವನ್ನ ಇವತ್ತು ಒಂದೂವರೆ ಲಕ್ಷ, ಎರಡು ಲಕ್ಷ ರೂಪಾಯಿಗೆ ಮಾರಾಟ ಮಾಡುವಂತ ಕೆಲಸ ಕಾರ್ಯ ಆಗ್ತದೆ. ಅದ್ರ ಜೊತೆಯಲ್ಲಿ ಸರ್ಕಾರಿ ಜಾಗವನ್ನು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಇದರಲ್ಲಿ ಶಾಮೀಲಾಗುವಂಥದ್ದು ಇಂಥ ಹತ್ತು ಹಲವಾರು ಉದಾಹರಣೆಗಳು ಕೊಡಬಲ್ಲೆ ನಾನು. ಹೆಚ್ಚಿನ ಅಂಶ ಇವತ್ತು ಶಾಸಕರ ಚುನಾವಣಾ ಸಂದರ್ಭದಲ್ಲಿ ಅವರು ಅಫಿಡವಿಟ್ ಕೊಟ್ಟಿದ್ದಾರೆ. ಆ ಅಫಿಡವಿಟ್ನಲ್ಲಿ ಎಂಬತ್ತು ಮೂರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಇವತ್ತು ರಾಯಲ್ಟಿ ಕಟ್ಟಲಿಕ್ಕೆ ಬಾಕಿ ಇದೆ ಅಂತೇಳಿ ಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿದ್ದಾರೆ. ಕೋರ್ಟ್ನ ಮುಖಾಂತರ ಸ್ಟೇ ತಗೊಂಡಿದ್ದಾರೆ. ಹೆಚ್ಚಿನ ಅಂಶ ಈ ರೀತಿಯಲ್ಲಿ ನನ್ನ ಮೇಲೆ ಯಾವುದು ಕೂಡ ಈ ರೀತಿಯಲ್ಲಿ ಸರ್ಕಾರಕ್ಕೆ ದ್ರೋಹ ಮಾಡಿದ್ದು, ಮೋಸ ಮಾಡಿದ್ದು ಯಾವುದು ಕೂಡ ಅಂತ ಆಪಾದನೆಗಳಿಲ್ಲ. ಹೆಚ್ಚಿನ ಅಂಶ ಅವರ ಅನುಯಾಯಿಗಳು ಅದನ್ನು ನೋಡ್ಕೊಳ್ಬೋದು, ಅವರ ಅಫಿಡವಿಟ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಬೋದು.
ಹೆಚ್ಚಿನ ಅಂಶ ಇಷ್ಟೊಂದು ದೊಡ್ಡ ಸಮಸ್ಯೆಗಳಿರುವಾಗ ಮಳೆ, ಕಡಲ್ ಕೊರೆತ, ನಾನಾ ರೀತಿಯ ಅನಾಹುತ ಆಗ್ತಾ ಉಂಟು, ಸಂಪೂರ್ಣವಾಗಿ ರಸ್ತೆಗಳು ಹಾಳಾಗ್ತಾ ಉಂಟು. ಮೊನ್ನೆ ನಾನು ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಕುಣಿತ ಭಜನೆ ಮಾಡುವಂಥದ್ದು. ಅದಕ್ಕೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಬಂತು, ಯಾರು ಚಪ್ಪಲ್ ಹಾಕಿ ಕುಣಿತ ಭಜನೆ ಮಾಡ್ತಾ ಇದ್ದಾರೆ ಅಂತೇಳಿ. ಹೆಚ್ಚಿನ ವಿಷಯ ಇವತ್ತು ವಚನ ದಾನ ಮಾಡುವಂಥದ್ದು, ನಂತರ ಕುಣಿತ ಭಜನೆ. ಹೆಚ್ಚಿನ ವಿಷಯ ಎಲ್ಲಿ ಕುಣಿತ ಭಜನೆ ಮಾಡುವಂಥದ್ದು? ಅಸೆಂಬ್ಲಿ ಕುಣಿತ ಭಜನೆ ಮಾಡಲಿಕ್ಕಿರುವಂಥ ಜಾಗನ? ಈ ಮೋಜು ಮಸ್ತಿ ಮಾಡೋದ್ರಲ್ಲಿ ಕಾಲ ಕಳೆಯೋದಕ್ಕಿಂತ ಹೆಚ್ಚಿನ ಅಂಶ ಶಾಸಕರು ಇನ್ನಷ್ಟು ಚುರುಕಾಗಲಿ ಅನ್ನುವಂಥದ್ದು ಉದ್ದೇಶಕ್ಕೋಸ್ಕರ ನಾವು ಹೇಳಿಕೆಯನ್ನು ಕೊಟ್ಟಿದ್ದೇವೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಕ್ಷೇತ್ರ ಅಂತೇಳಿ. ಇವತ್ತು ನಾವು ಹೆಚ್ಚಿನ ಅಂಶ ಇವತ್ತು ವಿರೋಧ ಪಕ್ಷವಾಗಿ ಕೆಲಸ ಕಾರ್ಯ ಮಾಡುವಾಗ ಚುರುಕು ಹುಟ್ಟಿಸುವಂಥ ಕೆಲಸ ಕಾರ್ಯ ಮಾಡಬೇಕು. ಅದರಡಿಯಲ್ಲಿ ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ಈಗ ನಮ್ಮಲ್ಲಿ ಸಾಕಷ್ಟು ಇವತ್ತು ಹಿಂದೆ ಆದಂಥ ಪ್ರಾರಂಭ ಆದಂಥ ಅನೇಕ ಇವತ್ತು ಆಸ್ಪತ್ರೆ ಬರಬೇಕಾಗಿದೆ, ನೋಂದಣಿ ಕೇಂದ್ರ, ರಿಜಿಸ್ಟ್ರೇಷನ್ ನೋಂದಣಿ ಕೇಂದ್ರ ಬರಬೇಕಾಗಿದೆ, ಅದೇ ಬಿ ಒ ಆಫೀಸ್ ಬರಬೇಕಾಗಿದೆ, ಬೇರೆ ಬೇರೆ ರೀತಿ ವ್ಯವಸ್ಥೆಗಳು ಬರಬೇಕಾಗಿದೆ. ಇವತ್ತು ಅದಕ್ಕೆ ಯಾವುದಕ್ಕೂ ಕೂಡ ಮುತುವರ್ಜಿ ಏನು ಕಾಣ್ತಾ ಇಲ್ಲ. ನಾನು ಹಿಂದೆ ಕಾಪು ಪಟ್ಟಣದಲ್ಲಿ ನಾನು ಸಚಿವನಾಗಿರುವಾಗ ಇವತ್ತು ಮೂರು ಕೋಟಿ ರೂಪಾಯಿ ಅನುದಾನವನ್ನು ಒಳಚರಂಡಿ ಕೊಟ್ಟಿದ್ದೆ. ಒಳಚರಂಡಿಗೆ ಸಾಧಾರಣ ಎಪ್ಪತ್ ಎಂಬತ್ತು ಲಕ್ಷಕ್ಕಿಂತ ಮಿಕ್ಕಿ ಖರ್ಚಾಗಿದೆ. ಪೈಪ್ ಹಾಕಿದೆ, ಮಣ್ಣಿನ ಒಳಗಡೆ ಪೈಪ್ ಹಾಕಿ ಆಗಿದೆ. ಇನ್ನೂ ಕೂಡ ಕಳೆದ ಐದು ವರ್ಷದಲ್ಲಿ ಕೂಡ, ಈ ವರ್ಷದಲ್ಲಿ ಕೂಡ, ಈಗ ಒಂದು ಒಂದೂವರೆ ವರ್ಷದಲ್ಲಿ ಕೂಡ ಯಾವುದೂ ಕೂಡ ಪ್ರಗತಿ ಆಗಲಿಲ್ಲ. ಹೆಚ್ಚು ನಿಮಿಷ ಆ ಕೊಳಚೆ ನೀರುಗಳೆಲ್ಲ ಪೇಟೆಯಲ್ಲಿ ಹರಿದಾಡುವಂಥ ಕೆಲಸ ಕಾರ್ಯ ಆಗ್ತಾ ಇದೆ. ಇವತ್ತು ಪುರಸಭೆ ಮಾಡಿದ್ದು, ಪುರಸಭೆ ಮಾಡಿ ಸಭೆ ಮಾಡಿರುವುದೇ ತಪ್ಪು ಅನ್ನುವಂಥ ರೀತಿಯಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಹೆಚ್ಚಿನ ಅಂಶ ನೂರು ನೂರ ಇಪ್ಪತ್ತು ಕೋಟಿ ರೂಪಾಯಿ ತಂದಿದ್ದೇನೆ, ಲೆಕ್ಕ ಕೊಡಿ ಅಂತ ಕೇಳ್ತಾರೆ. ಅರವತ್ತೆರಡು ಕೋಟಿ ರೂಪಾಯಿ ಕುಡಿಯೋ ನೀರಿಗೋಸ್ಕರ ಇಲ್ಲಿಂದ ಮಣಿಪ ಮಣಿಪುರದಲ್ಲಿ ವೆಂಟೆಡ್ ಡ್ಯಾಮ್ ಕಟ್ಟಿ ಅಲ್ಲಿ ಹತ್ತು ಲಕ್ಷ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ವೆಂಟೆಡ್ ಡ್ಯಾಮ್ ಮಾಡಿ ಅಲ್ಲಿಂದ ಇವತ್ತು ಕಾಪು ಈ ಪರಿಸರಕ್ಕೆ ನೀರು ಕೊಂಡೋಗುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಇವತ್ತು ಸಾಧಾರಣ ಅಲ್ಲಿ ಈ ಗ್ರಾಮಕ್ಕೂ ಕೂಡ ಕುರ್ಕಾಲು, ಕಟ್ಪಾಡಿ, ಕೋಟೆ, ಇನ್ನಂಜೆ ಗ್ರಾಮಕ್ಕೂ ಕೂಡ ನೀರು ಕೊಡುವಂಥ ವ್ಯವಸ್ಥೆ ಮಟ್ಟಿಗೆ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇದು ಕಾಣುವುದಿಲ್ವಾ? ಪೈಪ್ ಲೈನ್ ಕೆಲಸ ಆಗ್ತದೆ, ಬೇರೆ ಬೇರೆ ರೀತಿ ಆಗ್ತದೆ, ಟ್ಯಾಂಕ್ ಆಗಿದೆ, ಇನ್ನು ನೀರು ಕೊಡಲಿಕ್ಕೆ ಮಾತ್ರ ಬಾಕಿ ಇರುವಂಥದ್ದು. ಅದೇನು ಆಕಾಶದಿಂದ ಬಿತ್ತ? ಇವತ್ತು ಅರವತ್ತೆರಡು ಕೋಟಿ ರೂಪಾಯಿ ಅನುದಾನ ಅದು ಆಕಾಶದಿಂದ ಬಿತ್ತ? ಇವತ್ತು ಅದೇ ರೀತಿಯಲ್ಲಿ ಎಷ್ಟೋ ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ, ಎಷ್ಟೇ ರಸ್ತೆಗಳ ಅಭಿವೃದ್ಧಿ ಮಾಡಿದ್ದೇವೆ.
ಅಂದ್ರೆ ಇವತ್ತು ನೂರ ಇಪ್ಪತ್ತು ಕೋಟಿ ರೂಪಾಯಿ ಲೆಕ್ಕ ಯಾವಾಗಲೂ ಕೊಡ್ಲಿಕ್ಕೆ ತಯಾರು. ಹೆಚ್ಚಿನ ಅಂಶ ಅವರು ಕರೀಲಿ ನಮ್ಮನ್ನ, ನಾವು ಯಾವಾಗಲೂ ಬಂದು ಆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಲೆಕ್ಕ ಕೊಡ್ಲಿಕ್ಕೆ ತಯಾರಿದ್ದೇವೆ. ಈ ದೃಷ್ಟಿಯಲ್ಲಿ ಇವತ್ತು ಅದನ್ನೇ ಒಂದು ದೊಡ್ಡ ವಿಚಾರ ಮಾಡಿಕೊಂಡು ಇವ್ರು ಯಾರು, ಇವರಿಗೆ ಏನು ನೈತಿಕ ಹಕ್ಕಿದೆ ನಮ್ಮ ರಾಜೀನಾಮೆ ಕೇಳಲಿಕ್ಕೆ, ನಮ್ಮ ಇವತ್ತು ನಿವೃತ್ತಿ ಕೇಳಲಿಕ್ಕೆ ಇವ್ರಿಗೆ ಏನು ಹಕ್ಕಿದೆ? ಇವರು ಇವರ ಕರ್ತವ್ಯ ಮಾಡಲಿ, ಹೆಚ್ಚಿನ ಅಂಶ ಇವರ ಕೆಲಸ ಕಾರ್ಯ ಮಾಡಲಿ. ನನಗೇನಾದ್ರೂ ಹೇಳಬೇಕಾಗಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಮತದಾರರು ಅಥವಾ ನಮ್ಮ ಪಕ್ಷದ ಮುಖಂಡರು ಇವತ್ತು ನಮ್ಮ ನಿವೃತ್ತಿ ಕೇಳ್ಬೋದು. ಬಿಟ್ಟರೆ ಇವರಿಗೆ ಯಾವ ನೈತಿಕ ಹಕ್ಕಿದೆ? ಅದು ಕೂಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷ, ಡೆಪಾಸಿಟೇ ಬರಲಿಲ್ಲ, ಚುನಾವಣೆ ಉಂಟು ಕುಂದಾಪುರದಲ್ಲಿ ನಿಂತು ಡೆಪಾಸಿಟ್ ಬರಲಿಲ್ಲ. ಇವತ್ತು ಇಂಥ ಸಮಯದಲ್ಲಿ ಇವತ್ತು ಇದಕ್ಕೆ ಯಾವುದೇ ರೀತಿಯ ಇವತ್ತು ಬೆಲೆ ಇಲ್ಲ, ಅವ್ರು ಕೊಟ್ಟಿರುವಂಥ ಹೇಳಿಕೆಗೆ ಬೆಲೆ ಇಲ್ಲ. ಇನ್ನಾದರೂ ಶಾಸಕರು ಸರಿಪಡಿಸಿಕೊಂಡು ಸಮಗ್ರವಾದಂಥ ಒಂದು ಏಳಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ತನ್ನನ್ನು ತೊಡಗಿಸುವಂಥ ವ್ಯವಸ್ಥೆ ಆಗಲಿ, ಅಂಥದ್ದೊಂದು ಭಗವಂತ ಒಂದು ಒಳ್ಳೆಯ ಬುದ್ಧಿ ಕೊಡ್ಲಿ ಅಂತೇಳಿ ಆಶಿಸಿಕೊಂಡು ಅಧ್ಯಕ್ಷರಿಗೂ ಪ್ರಚಾರ ಸಮಿತಿಯ ಅಧ್ಯಕ್ಷರಿಗೂ ನಂತರ ಇವರು ಸಲ್ಲಿಕೆ ಮಾಡಿದಂಥ ನೀಲಿನ ಆಕಾಶಕ್ಕೆ ಏನು ಸಂಬಂಧ?
ಅಡ್ಡಗಾಲು ಹಾಕಿದ್ದೀರಿ ಹೇಳಿ, ನೀವು ಕೊಟ್ಟಿದ್ದೀರಿ. ಅವ್ರು ಹೇಳೋದು ಪ್ರಭಾವಿ ನೀವೀಗ ಸರ್ಕಾರದಲ್ಲಿ ಅಂತ.
ಯಾರು
ನಿಮಗೆ ತಾಕತ್ತು ಉಂಟಂತೆ ಅಡ್ಡಗಾಲು ಹಾಕ್ಲಿಕ್ಕೆ, ನೀವು ಪ್ರಭಾವಿ ಅಂತ.
ಮತ್ತೆ ನಿವೃತ್ತಿ ಕೇಳ್ತಾ ಇದ್ದಾರೆ ಅವರು, ರಾಜಕೀಯ ನಿವೃತ್ತಿ ಕೇಳ್ತಾ ಇದ್ದಾರೆ.
ಅದು ಹೇಳಿದ್ರು, ಎರಡು ಸಲ ಹೇಳಿದ್ರು, ನಾನು ರಾಜಕೀಯ ನಿಲ್ಲು ನಿಲ್ಲುವುದಿಲ್ಲ ಹೇಳಿ, ಮತ್ತೆ ಮತ್ತೆ ನಿಲ್ತಾನೆ ಇದ್ದಾರೆ ಹೇಳಿ. ಈಗ ಅಡ್ಡಗಾಲು ಹಾಕಿದ್ದು ಹೌದಾ ಅಲ್ವಾ ಹೇಳಿ ಈಗ ಇರುವ ಪ್ರಶ್ನೆ.
ನನಗೆ ಗೊತ್ತಿಲ್ಲ ಅವರು ನೀಲಿನ ಆಕಾಶ ಯಾವ ನೀಲಿನ ಆಕಾಶ ಮಾಡಿದ್ದಾರೆ. ಅವರು ತಪ್ಪಿ ಹೋಗಿ ತಪ್ಪಿ ಹೋಗಿ ರಿಸಾರ್ಟಿನ ನೀಲಿನ ಆಕಾಶ ಏನಾದರೂ ಹೇಳಿದ್ದಾರಾ?
ಅವರು ಅದೇ ಭಾಷೆ ಯೂಸ್ ಮಾಡಿ, ನೀಲನಕಾಶೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ಗಮನಕ್ಕೆ ಬರಲಿಲ್ಲ ಅವರು ನೀಲಿನ ಆಕಾಶ. ಅವರ ನೀಲಿನ ಕಡಲು ಕೊರತೆಗೆ ನೀಲಿನ ಆಕಾಶ ಮಾಡುವಂಥದ್ದು ನನಗೆ ಗೊತ್ತಿಲ್ಲ. ಹೆಚ್ಚು ಕಾಂಟ್ರಾಕ್ಟರ್ ಏನಾದ್ರು ಮಾಡಿರ್ಬೋದು, ಅವರ ಕಿಶೋರ್ ಗುರ್ಮೆ ಎಲ್ಲ ಇದ್ದಾರೆ ಸುತ್ತಮುತ್ತ, ಹೆಚ್ಚಿನ ಅಂಶ ಅವರೇನಾದ್ರೂ ಮಾಡಿರ್ಲಿಕ್ಕೂ ಸಾಕು. ನನಗೆ ನನ್ನ ಗಮನಕ್ಕೆ ಬರಲಿಲ್ಲ ಅದು.
ಸರಿ, ಇದು ರೆಸಾರ್ಟ್ ಇದೆ ಅಂತ ಸ್ವಲ್ಪ ತಿಳಿಸಿ, ಯಾರು ಶಾಸಕರದ ಅದು ಏನು? ಅವರೆಲ್ಲ ನಿಮ್ಮ ಹೆಸರು ಹೇಳಿ ಹೇಳ್ತಾರೆ, ನೀವು ಹೆಸರು ಹೇಳೋದಿಲ್ಲ, ಅದಕ್ಕೆ ಕರೆಕ್ಟಾಗಿ.
ನಾವು ಯಾಕೆ ಪ್ರಸಾದ್ ಸುಮ್ಮನೆ ಪಾಪ ಹೆಸರು ಹೇಳುದು? ಇನ್ನೂ ಕನಿಕರ ಇದೆ ನಮಗೆ. ನನಗೆ ನಾನು ಮಾತ್ರ ಹೆಸರು ಹೇಳೋದಲ್ಲ, ನಾನು ಮಾತ್ರ ಹೇಳುವಂಥದ್ದಲ್ಲ. ನೀವು ಮಾಜಿ ಶಾಸಕರನ್ನೇ ಕೇಳಿ, ಲಾಲಾಜಿ ಮೆಂಡನ್ರವರನ್ನ, ಅವರೇನು ಹೇಳ್ತಾ ಇದ್ದಾರೆ, ಖಾಸಗಿಯಾಗಿ ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ ನೀವು ಸ್ವಲ್ಪ. ಆದರೆ ಅದನ್ನು ಸರಿಪಡಿಸಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಶಾಸಕಾಂಗ ಪಕ್ಷದಲ್ಲಿ ಕೂಡ ತೀರ್ಮಾನ ಮಾಡಿಕೊಂಡಿದ್ದಾರೆ.
ಐದು ಕೋಟಿ ಏನೋ ಮೂರು ಜಿಲ್ಲೆಗೆ ಕಡಲು ಕೊರೆತಕ್ಕೆ ಅಂತ ಉಸ್ತುವಾರಿ ಸಚಿವರು ಬಂದಾಗ ಹೇಳಿದ್ರು. ಅದು ಇನ್ನೂ ಮಂಜೂರಾದಾಗಿಲ್ಲ. ಹಳೆ ಬಾಕಿಯು ಹತ್ತು ಕೋಟಿ ಇದೆ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ಅದಲ್ಲ, ಇದು ಪ್ರತ್ಯೇಕವಾಗಿ ಕಡಲು ಕೊರತೆಕ್ಕೋಸ್ಕರನೇ ಐದು ಕೋಟಿ ರೂಪಾಯಿ ಅನುದಾನವನ್ನ ಒಂದೊಂದು ಜಿಲ್ಲೆ ಕೊಡಬೇಕು ಅಂತೇಳಿ, ಮೂರು ಜಿಲ್ಲೆಗೆ ಹದಿನೈದು ಕೋಟಿ ಕೊಡಬೇಕು ಅಂತೇಳಿ ಮೊನ್ನೆ ಫೈನಾನ್ಸಿಂದ ಕ್ಲಿಯರೆನ್ಸ್ ಆಗಿದೆ.
ಹಾಂ.
ಈಗ ಅದರಲ್ಲಿ ಒಂದು ಕೋಟಿ ರೂಪಾಯಿಯನ್ನ ನಡಿಕುದ್ರಿಗೆ ನಿನ್ನೆ ಅನೌನ್ಸ್ ಮಾಡಿದ್ದಾರೆ, ಮಂತ್ರಿಗಳು ಬಂದವರು ಅನೌನ್ಸ್ ಮಾಡಿದ್ದಾರೆ.
ಸರ್, ಈಗ ಅದು ಯೂನಿವರ್ಸಿಟಿ ರಿಸರ್ಚ್ ಸೆಂಟರ್ಗೆ.
ಇಂದ ಬಿಡುಗಡೆ ಆಗಿದೆ. ಅದರಲ್ಲಿ ಯೂನಿವರ್ಸಿಟಿಯವರಿಗೆ ಕಂಡೀಷನ್ ಹಾಕಿದ್ದಾರೆ. ಯೂನಿವರ್ಸಿಟಿಯವರಿಗೆ ಕಳಸಲ ಅದು ಐವತ್ತು ಕೋಟಿ ಐವತ್ತೆರಡು ಕೋಟಿ ರೂಪಾಯಿ ರಿಲೀಸ್ ಆಗಿತ್ತು ಹಿಂದೆ ನಮ್ಮ ಸರ್ಕಾರ ಇರುವಾಗ. ಅದರಲ್ಲಿ ಸಾಕಷ್ಟು ಕಟ್ಟಡಗಳಾಗಿದೆ. ನಂತರ ಇದರಲ್ಲಿ ಅದು ಸಾಧಾರಣ ನೂರ ಇಪ್ಪತ್ತು ಕೋಟಿಗಿಂತ ಮಿಕ್ಕಿದ ಕಾಮಗಾರಿ ಅದು. ಅದರಲ್ಲಿ ಸ್ವಲ್ಪ ಅನುದಾನವನ್ನು ಬಂದಿರುವಂಥ ಐವತ್ತೆರಡು ಕೋಟಿಯಲ್ಲಿ ಸ್ವಲ್ಪ ಡೈವರ್ಟ್ ಮಾಡಿದರು ಯೂನಿವರ್ಸಿಟಿಯವರು, ಹಿಂದೆ ವೈಸ್ ಚಾನ್ಸಲರ್ ಇರುವಾಗ ಬೇರೆ ಡೈವರ್ಟ್ ಮಾಡಿದರು. ಇವತ್ತು ಆ ಅನುದಾನ ಕೂಡ ಬರಬೇಕಾಗಿದೆ, ಯೂನಿವರ್ಸಿಟಿಯಿಂದ ಬರಬೇಕಾಗಿದೆ. ಅದರಲ್ಲಿ ರಿಲೀಸ್ ಮಾಡಲಿಕ್ಕೆ ಬಾಕಿ ಇದ್ದಂಥ ಹಣ ಅದರಲ್ಲಿ ಐದು ಕೋಟಿ ರೂಪಾಯಿಯನ್ನ ಮೊನ್ನೆ ರಿಲೀಸ್ ಮಾಡಿಸುವಂಥ ಕೆಲಸ ಕಾರ್ಯ ಆಗಿದೆ. ಅದು ಯೂನಿವರ್ಸಿಟಿಯಲ್ಲಿ ಇನ್ನೂ ಕೂಡ ಅವರಿಗೆ ಸಿಗಲಿಲ್ಲ, ಕಟ್ಟಡದಾರರಿಗೆ ಸಿಗಲಿಲ್ಲ. ಯೂನಿವರ್ಸಿಟಿಯವರು ಬಿಡುಗಡೆ ಮಾಡಬೇಕು, ಕಂಡೀಷನ್ ಹಾಕಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು, ಹಿಂದಿನ ಹಣವನ್ನು ಕೂಡ ಜೋಡಣೆ ಮಾಡಿಕೊಂಡು ರಿಲೀಸ್ ಮಾಡಿಕೊಡ್ಬೇಕು ಅಂತೇಳಿ.
ಯೂನಿವರ್ಸಿಟಿಗೆ ಬಂದಿದೆ, ಅಲ್ಲಿಂದ ರಿಲೀಸ್ ಆಗುತ್ತೆ. ಯೂನಿವರ್ಸಿಟಿಗೆ ಬಂದಿದೆ, ಅಲ್ಲಿಂದ.
ಯೂನಿವರ್ಸಿಟಿ ಬಂದಿದೆ. ಎಂಟೈರ್ ಪರ್ಮಿಷನ್ ಕೊಟ್ಟಿರುವಂಥದ್ದು ಗಾಯತ್ರಿ ಪ್ರಭುರವರು ಅಧ್ಯಕ್ಷರಾಗಿರುವಾಗ ಅವರ ಇಂಡಸ್ಟ್ರಿ ಒಳಗಡೆ ಹೋಗಿ ನಂತರ ಇವತ್ತು ಹಿಂದಿನ ಎಮ್ ಎಲ್ ಎ ಅವರ ಮನೆಯಲ್ಲಿ ಮೀಟಿಂಗ್ ಮಾಡಿ ಇವತ್ತು ಪರ್ಮಿಷನ್ ಕೊಟ್ಟಿರುವಂಥದ್ದು. ಇವತ್ತು ಆವಾಗ ಅಲ್ಲಿ ಪಂಚಾಯತ್ ನೋಡ್ಕೊಳ್ಬೇಕಾಗಿತ್ತು. ಏಕಾಏಕಿಯಾಗಿ ಇವತ್ತು ಪರ್ಮಿಷನ್ ಕೊಡೋದನ್ನ ಅದರ ಆಗು ಹೋಗುಗಳ ಬಗ್ಗೆ ಇದು ಮಾಡ್ಕೊಂಡು ನೋಡ್ಬೇಕು, ನೋಡ್ ನೋಡ್ಕೊಳ್ಬೇಕಾಗಿತ್ತು. ಅದನ್ನು ಮಾಡಿಲ್ಲ. ಮೊನ್ನೆ ಬಂದು ಸಮನ್ವಯ ಸಮಿತಿಯ ಮೀಟಿಂಗಲ್ಲಿ ಹೇಳ್ತಾರೆ, ನಾನು ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾರೆ. ಯಾರ ಮೇಲೆ? ಹಿರಿಯರ ಮೇಲೆ ಸ್ಟ್ರೈಕ್ ಮಾಡಬೇಕು.
ಈಗ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಿಲುವೇನು ಅಂತ ಈಗ ಹಿಂದಿನದು ಹೋಯ್ತು, ಈಗ ನಿಮ್ಮ ಮಾ- ನಿಮ್ಮ ಹಿಂದಿನ ಕ್ಷೇತ್ರ ನಿಮ್ಮ ನಿಲುವೇನು, ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ನಿಮ್ಮ ನಿಲುವು?
ಅಲ್ಲ, ನಿಲುವು ಈಗ ನಾನು ಮೊನ್ನೆ ಆಯಿಲ್ ಲೀಕ್ ಆಗಿದೆ ಅಂತ ಹೇಳಿದರು. ನಾನು ಡಿಪಾರ್ಟ್ಮೆಂಟ್ನವ್ರ ಹತ್ರ, ಪೊಲೀಸ್ನವ್ರ ಹತ್ರ ಕೇಳಿದೆ ಅದರ ವಾಸ್ತವಿಕತೆ ಏನು ಅಂತೇಳಿ. ಆವಾಗ ಅವರು ಹೇಳಿದರು, ನಮ್ಮಲ್ಲೇ ಒಬ್ಬ ಇದ್ದಂಥ ಕಾವಲ್ಗಾರ ಬಾಲ್ದಿಯಲ್ಲಿ ಕೊಂಡೋಗಿ ಆಯಿಲ್ ಹಾಕಿದ್ದಾನೆ. ಇದು ಪೊಲೀಸ್ ಕೊಟ್ಟಿರುವಂಥ ಮಾಹಿತಿ ನನಗೆ. ಹಾಕಿದ್ದಾರೆ, ಈ ಇಶ್ಯೂ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅಂತೇಳಿ. ಹೆಚ್ಚಿನ ಅಂಶ ಈಗ ಅದಕ್ಕೆ ಇಲಾಖೆ ಇದೆ, ಇಂಡಸ್ಟ್ರಿ ಇಲಾಖೆ ಇದೆ, ಎನ್ವೈರ್ಮೆಂಟ್ ಇದೆ, ಅಥವಾ ಜಿಲ್ಲಾ ಆಡಳಿತ ಇದೆ. ಅವರು ವಾಸ್ತವಿಕತೆ ಏನು, ಅಲ್ಲಿಂದ ಆ ಗ್ರಾಮಕ್ಕೆ ಆಗುವಂಥ ಸಮಸ್ಯೆಗಳು ಏನು ಅನ್ನೋದ್ರ ಬಗ್ಗೆ ವಿಚಾರ ಮಾಡಿಕೊಂಡು ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಕಾರ್ಯ ಮಾಡಬೇಕು.
ಇಷ್ಟೆಲ್ಲ ಆಗಿರುವಂಥದ್ದು ಅಲ್ಲಿಯ ಪಂಚಾಯತಿನ ತೀರ್ಮಾನದ ಮೇರೆಗೆ ಆಗುವಂಥದ್ದಲ್ಲ. ಈಗ ಅವರು ಏನು ಅನಾಹುತಗಳಾಗ್ತದೆ ಅಂತ ಹೇಳ್ತಾರೆ, ಅಲ್ಲಿ ಪಂಚಾಯತಿನ ತೀರ್ಮಾನದ ಮೇಲೆ ಆಗಿರುವಂಥದ್ದಲ್ಲ. ಅವರೇ ಎಲ್ಲ ಪರ್ಮಿಷನ್ ಎಲ್ಲ ಕೊಟ್ಟಿರುವಂಥದ್ದು.
ಆಗ ಆಡಳಿತಾಧಿಕಾರಿ ಇದ್ರು, ಬಾಡಿ ಇರಲಿಲ್ಲ ಅಂತ ಹೇಳೋದು ಅವರು.
ಯಾರು?
ಆಗ ಅನುಮತಿ
ಇಲ್ಲ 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 ಆಗ ಬಾಡಿ ಇತ್ತು. ಅದೇ ಗಾಯತ್ರಿ ಪ್ರಭುರವರು ಅವರೇ ಅಧ್ಯಕ್ಷರಾಗಿದ್ದರು. ಅವರಿರುವಾಗಲೇ ಅವರು ಅಲ್ಲಿಗೆ ವಿಸಿಟ್ ಮಾಡಿ, ಶಾಸಕರ ಮನೆಯಲ್ಲಿ ಮೀಟಿಂಗ್ ಮಾಡಿ ನಂತರ ಇವತ್ತು ಅದಕ್ಕೆ ಒ- ಒಪ್ಪಿಗೆ ಕೊಟ್ಟಿರುವಂಥದ್ದು.
ಅಲ್ಲ, ಈಗ ಪರಿಸರ ಇಲಾಖೆ ಅದನ್ನು ಮುಚ್ಚಬೇಕಂತ ಆರ್ಡರ್ ಮಾಡಿದ್ದು ಯಾಕೆ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ?
ಪರಿಸರ ಇಲಾಖೆ ಮುಚ್ಚಬೇಕು.
ಸರ್ಕಾರ ಹಾಂ, ಅದು ಆರ್ಡರ್ ಮಾಡಬೇಕು ಅಂತ ಮೊನ್ನೆ ಮುಚ್ಚಬೇಕು ಅಂತ ಮೊನ್ನೆ ನಾಲ್ಕನೇ ತಾರೀಕಿಗೆ.
ಗೊತ್ತಿಲ್ಲ, ಪರಿಸರ ಇಲಾಖೆಯವರು ಏನು ಮಾಹಿತಿ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ನಾನು ವಿಚಾರ ಮಾಡ್ತೇನೆ.
ನೀವು ನಾ ನೀವು ನಾಳೆ ಭಾಗವಹಿಸ್ತೀರಾ?
ಆ?
ನೀವು ಭಾಗವಹಿಸ್ತೀರಾ ಪ್ರತಿಭಟನೆ?
ನಾಳೆ ಇಲ್ಲ, ಊರಲ್ಲಿಲ್ಲ ನಾನು. ನಂದು ನಾಳೆ ಬೆಂಗಳೂರಲ್ಲಿ.